ಇನ್ನು ಕಾಂಗ್ರೆಸ್ ಮುಖಂಡನ ಅಟ್ಟಹಾಸಕ್ಕೆ ಗ್ರಾಮದ ಜನ ಒದ್ದಾಡ್ತಾ ಇದ್ದಾರೆ. ಕಾಫಿನಾಡಲ್ಲಿ ಮಾನವೀಯತೆ ಮರೆತಂತ ಕಾಂಗ್ರೆಸ್ ಮುಖಂಡ, ಕಾಂಗ್ರೆಸ್ ಪಕ್ಷದ ಮುಖಂಡನ ಅಟ್ಟಹಾಸಕ್ಕೆ ಜನ ಒದ್ದಾಡ್ತಿದ್ದಾರೆ. ಕಾಫಿನಾಡಲ್ಲಿ ಮಾನವೀಯತೆ ಮರೆತಂತ ಕಾಂಗ್ರೆಸ್ ಮುಖಂಡ ಅಂತ ಓಡಾಡುವಂತ ದಾರಿಗೆ ಗೇಟ್ ಹಾಕಿ ಬೀಗ ಹಾಕಿರುವಂತದ್ದಾಗಿದೆ. ಗ್ರಾಮಸ್ಥರು ಪ್ರತಿನಿತ್ಯ ಓಡಾಡುವಂತ ರಸ್ತೆ ಅದು. ಆದ್ರೆ ಆ ಒಂದು ರಸ್ತೆಗೇನೆ ಒಂದು ಗೇಟ್ ಹಾಕಿ ಬೀಗ ಹಾಕಿರುವಂತ ರಂಜಿತ್ ಅನ್ನುವ ನಾಯಕ. Chikkamagaluru ಜಿಲ್ಲೆ ಹೊರನಾಡು ಬಳಿಯ ಹೊಸನೆಲ ಗ್ರಾಮ ಇದು. ಸೊ ಕಾಂಗ್ರೆಸ್ ಮುಖಂಡನ ಅಟ್ಟಹಾಸಕ್ಕೆ ಗ್ರಾಮದ ಜನ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಕಾಫಿನಾಡಲ್ಲಿ ಮಾನವೀಯತೆ ಮರೆದಂತ ಮುಖಂಡ. ಸೊ ಗ್ರಾಮಸ್ಥರು ಪ್ರತಿನಿತ್ಯ ಓಡಾಡುವಂತ ರಸ್ತೆ ಅದು. ಆದರೆ ಅದಕ್ಕೆ ಒಂದು ಗೇಟನ್ನು ಹಾಕಿರುವಂಥದ್ದು ನೀವೀಗ ಗಮನಿಸ್ಬೋದು. ಕಾಫಿ ತೋಟದ ಕಾಲುದಾರಿಯಲ್ಲಿ ವೃದ್ಧಿಯನ್ನ ಆಸ್ಪತ್ರೆಗೆ ಸಾಗಾಟ ಮಾಡಬೇಕಾಗಿತ್ತು. ಆದರೆ ಬೇರೆ ಮಾರ್ಗ ಇಲ್ಲದೆ ವೃದ್ಧಿಯನ್ನ ಸಂಕಷ್ಟದಲ್ಲಿ ಸಾಗಿದಂಥ ಜನ. ಸೊ ಇಲ್ಲಿ ನೋಡ್ಬೋದು, ಯಾವುದೇ ವೆಹಿಕಲ್ಗಳು, ಮುಖ್ಯವಾಗಿ ಫೋರ್ ವೀಲರ್ ಇಂಥ ವೆಹಿಕಲ್ಗಳು ಯಾವುದೂ ಕೂಡ ಪಾಸ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಗೇಟನ್ನು ಹಾಕಲಾಗಿದೆ. ಬರೋಬ್ಬರಿ ಒಂದು ಕಿಲೋಮೀಟರ್ನಿಂದ ದೂರದಿಂದ ವೃದ್ಧಿಯನ್ನು ಎತ್ಕೊಂಡು ಹೆಜ್ಜೆ ಹಾಕಬೇಕಾಯಿತು.
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Chikkamagaluru ಜಿಲ್ಲೆ ಹೊರನಾಡಿನ ಹೊಸನೆಲ ಇದು. ಸೊ ಅಲ್ಲಿ ಒಂದು ಕಬ್ಬಿಣದ ಗೇಟನ್ನು ಹಾಕ್ಸಿರುವಂಥದ್ದನ್ನು ನೋಡ್ತಾ ಇದ್ದೀರಾ. ಇದು ಕಾಫಿನಾಡಲ್ಲಿ ಆಗಿರುವಂಥ ಘಟನೆ ಇದು. ಕಾಲುದಾರಿಯಲ್ಲಿ ವೃದ್ಧಿಯನ್ನ ಆಸ್ಪತ್ರೆಗೆ ಸಾಗಿ ಸಾಗಿಸಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಬರೋಬ್ಬರಿ ಒಂದು ಕಿಲೋಮೀಟರ್ ದೂರ ವೃದ್ಧಿಯನ್ನ ಎತ್ಕೊಂಡು ಹೆಜ್ಜೆ ಹಾಕಬೇಕಾಯಿತು. ಗೇಟ್ ಹಾಕಿರುವಂಥ ಕಾರಣ ಯಾವುದೇ ವೆಹಿಕಲ್ಗಳು ಬರೋಕ್ಕೂ ಸಾಧ್ಯ ಇಲ್ಲ, ಅಲ್ಲಿ ಆಂಬ್ಯುಲೆನ್ಸ್ ಬರೋಕ್ಕೂ ಚಾನ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ವೃದ್ಧೆ, ಹುಷಾರಿಲ್ದಿರೋ ವೃದ್ಧೆಯನ್ನ ಒಂದು ಕಿಲೋಮೀಟರ್ ದೂರ ಎತ್ಕೊಂಡು ಹೆಜ್ಜೆ ಹಾಕಿದ್ದಾರೆ. ಕಾಡಂಚಿನ ಗ್ರಾಮದಲ್ಲಿ ಕಾಂಗ್ರೆಸ್ನ ಮುಖಂಡ ರಂಜಿತ್ ಗುಂಡಾಗಿರಿ. ಸೊ ಕಳೆದ ಎರಡು ಮೂರು ದಿನಗಳ ಹಿಂದೆ ತಹಸೀಲ್ದಾರ್ ಆರ್ ಐ ಭೇಟಿ ನೀಡಿದ್ದಾರೆ. ರಸ್ತೆ ನಡುವೆ ಗೇಟ್ಗೆ ಹಾಕಿದಂಥ ಬೀಗವನ್ನ ತೆಗೆಸಿದ್ದಂಥ ಅಧಿಕಾರಿಗಳು ಇದೀಗ ಮತ್ತೆ ರಸ್ತೆಗೆ ಗೇಟ್ ಹಾಕಿ ಬೀಗ ಹಾಕಿದಂಥ ರಂಜಿತ್. ಸೊ ಕಾಂಗ್ರೆಸ್ ಮುಖಂಡನ ನಡೆ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಲ್ಸ್ಕೊಳ್ಳಿ ಆಗದೆ.
ಸೊ ನೀವೀಗ ನೋಡ್ತಾ ಇದ್ದೀರಾ Chikkamagaluru ಇನ ಹೊಸನೆಲ ಬಳಿ ಇರುವಂಥ ಈ ರಸ್ತೆ ಇದು.
ಹೊರನಾಡು ನಿವಾಸಿ ಇದ್ದ ನಾನು ವಿಶ್ವಸೇನ ಎಂಬುವರ ಹೊಸನೆಲ ಮನೆಯಿಂದ ನಮ್ಮ ಮನೆಗೆ ಹೋಗುವ ರಸ್ತೆಗೆ ಪಕ್ಕದ ಮನೆಯವರು ಗೇಟು ಮತ್ತು ಬೀಗನ್ನು ಹಾಕಿ ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ಹಾಗೆ ನಮ್ಮ ನಿನ್ನೆ ನಮ್ಮ ತಾಯಿಗೆ ಹೃದಯ ಸಮಸ್ಯೆ ಇರುವುದರಿಂದ ನಾವು ರಾತ್ರಿ ಕರ್ಕೊಂಡು ಬರುವಾಗ ನಮ್ಮ ದಾರಿಗೆ ಬಿಡಲ್ಲ ಅಂತ ಹೇಳಿ ಗಲಾಟೆ ಮಾಡಿ ಗೇಟ್ ನಮ್ಮದೇ, ಜಾಗ ನಮ್ಮದೇ ಅಂತ ಹೇಳಿ ನಮ್ಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ಹಾಗಾಗಿ ನಾವು ಮೊನ್ನೆ ನಾಲ್ಕು ದಿನ ಹಿಂದೆ ತಹಸೀಲ್ದಾರಿಗೆ ಮತ್ತು ಆರ್ ಐಗೆ ಮತ್ತು ವಿಲೇಜ್ ಅಕೌಂಟೆಂಟಿಗೆ ಮನವಿ ಸಲ್ಲಿಸಿದ್ವಿ. ಅವರೇನು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ನಮಗೆ ಈ ಗೇಟನ್ನು ತೆರವು ಮಾಡಿಕೊಳ್ಬೇಕಾದ್ರೆ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಹೊರನಾಡು ನಿವಾಸಿ ಇದ್ದ ನಾನು ವಿಶ್ವಸೇನ.